ಎಲ್ರಿಗೂ ನಮಸ್ಕಾರ. ಏನಿದೆ ತಿಂಗಳು ಇಪ್ಪತ್ತೈದನೇ ತಾರೀಕು ಇಡೀ ದೇಶದಲ್ಲೇ ಮಾಡ್ಕೊಂಬರ್ತಾವ್ರೆ, ಬಟ್ ನಮ್ಮದು ಭಾನುವಾರ ಕೊಟ್ಟವ್ರೆ ಡೇಟು ಇಪ್ಪತ್ತೈದನೇ ತಾರೀಕು. ನೂರನೇ ವರ್ಷದ ಶತಾಬ್ದಿ ಜೊತೆಗೆ ಹಿಂದೂತ್ಸವದ ಒಂದು ಸಂಭ್ರಮಾಚರಣೆ ಮಾಡಬೇಕು ಆಯಾ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತೇಳಿ ಎಲ್ಲ ಹಿಂದೂ ಬಾಂಧವರು, ಇಲ್ಲೇನೋ ಕೇವಲ ಭಾರತೀಯ ಜನತಾ ಪಾರ್ಟಿಗೆ ಮಾತ್ರ ಹಿಂದೂ ಸಮಾಜ ಸೇರಿರ್ತಕ್ಕಂಥದ್ದಲ್ಲ, ಅದನ್ನು ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಹಿಂದೂ ಹಿಂದುತ್ವ, ಸಮಾಜ, ದೇಶ, ಭಾಷೆ, ನಾಡು, ನುಡಿ ಅಂತ ವಿಚಾರಗಳು ಬಂದಾಗ ನಮ್ಮದೇ ಆದ ತಾಕುಚಕ್ರತೆನ ತೋರಿಸಲೇಬೇಕಾಗ್ತದೆ. ಆದ ಕಾರಣ ತಾಲೂಕಲ್ಲಿರ್ತಕ್ಕಂಥ ಸಮಸ್ತ ನಾಗರಿಕರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ. ಇವತ್ತೇ ನಮ್ಮ ಜಿಲ್ಲಾಧ್ಯಕ್ಷರು ಏನು ತಮ್ಮೆಲ್ಲರೂ ಕೂಡ ಆಹ್ವಾನ ಕೊಟ್ಟರು, ನಂದು ಕೂಡ ಅದೇ ಆಹ್ವಾನ. ತಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ, ನಾವೇನು ನಿಮ್ಮ ಮನೆಯಿಂದ ಆಗ ತಮ್ಮನ್ನಿ ಈಗ ತಮ್ಮನ್ನಿ ಅಂತೇನು ಕೇಳಲ್ಲ, ಅಟ್ಲೀಸ್ಟ್ ನೀವೆಲ್ಲರೂ ಬಂದು ಭಾಗವಹಿಸಿದ್ರೆ ಈ ದೇಶಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಂಗಾಗುತ್ತೆ. ಇಲ್ಲ ಈ ದೇಶದಲ್ಲಿರ್ತಕ್ಕಂಥ ಹಿಂದೂ ಬಾಂಧವರೆಲ್ಲರೂ ಕೂಡ ಒಗ್ಗಟ್ಟಲ್ಲವ್ರೆ, ಅವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಮುಟ್ಲಿಕ್ಕಾಗಲ್ಲ ಅಂತೇಳಿ ಪರದೇಶದವ್ರಿಗೆ ನಾವೊಂದನ್ನು ಮೆಸೇಜ್ ಕೊಟ್ಟಂಥ ಒಂದು ಅತ್ಯುತ್ತಮವಾದ ಸಂಗಮ ಇದು. ಆದ ಕಾರಣ ನಾವೆಲ್ಲರೂ ಸೇರಿ ಇಪ್ಪತ್ತೈದನೇ ತಾರೀಕು ಭಾನುವಾರ ಒಂದು ವಿಜಯೋತ್ಸವನ ಈ ತಾಲೂಕಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಪ್ರತಿ ಮನೆಯಲ್ಲೂ ಕೂಡ ನನ್ನ ಬೈಕ್ ಏನು ಅಂದರೆ, ಯಾರ್ಯಾರು ಹಿಂದುತ್ವ ಅಂತೇಳಿ ಹಿಂದುತ್ವದ ರಕ್ತದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ಯುಗಾದಿ ಹಬ್ಬ ಮಾಡ್ಬೇಕಾದ್ರೆ ಮನೇನ ಯಾವ ರೀತಿ ಶೃಂಗಾರ ಮಾಡ್ತಾರೆ, ಯಾವ ರೀತಿ ತೋರಣಗಳನ್ನ ಕಟ್ತಾರೆ, ಬಾಗಿಲುಗಳಿಗೆ ರಂಗೋಲಿ ಬಿಡ್ತಾರೆ, ಆ ರೀತಿಯಾದ ಶೃಂಗಾರ ನಮ್ಮ ತಾಲೂಕಲ್ಲಿ ಆಗಬೇಕು ಅಂತಕ್ಕಂಥ ನನ್ನ ಬೈಕೆ. ಬಟ್ ಜನ ಇನ್ನೂ ಕೂಡ ಆ ಮಟ್ಟಕ್ಕೆ ತೀರ್ಮಾನ ತಗೊಳ್ಳೋಂಥ ಶಕ್ತಿ ಬಂದಿಲ್ಲ. ಯಾಕೆ ಬರ್ತಾ ಇಲ್ಲ ಅಂತಕ್ಕಂಥದ್ದು ನನಗೂ ಕೂಡ ಗೊತ್ತಿಲ್ಲ. ಒಂದು ಹೇಳಬೇಕು ಅಂತಂದರೆ, ಹಿಂದೂ ಹಿಂದುತ್ವ ಅಂತ ಬತ್ತಿದಂಗೆ ಜನ ತೀರ್ಮಾನ ಮಾಡೋದೇನು ಅಂದರೆ, ಏ ಅದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕ್ರಮ, ನಮ್ಗೇನಾಗಬೇಕು ಅಂತೇಳಿ ಬೇರೆ ಯೋಚನೆ ಮಾಡ್ತಾರೆ. ಈ ದೇಶದಲ್ಲಿರ್ತಕ್ಕಂಥ ಹಿಂದೂ ಬಾಂಧವರಲ್ಲಿ, ನಮ್ಮ ತಾಲೂಕಲ್ಲಿರ್ತಕ್ಕಂಥ ಹಿಂದೂಗಳಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಹೇಳ್ತೀನಿ, ಇದು ನಮ್ಮ ದೇಶದ ಅಳಿವಿ ಉಳಿವಿನ ಪ್ರಶ್ನೆ. ಇವತ್ತು ಬಾಂಗ್ಲಾದೇಶದಲ್ಲಿ ಏನೇ ನಡೀತಾ ಇರ್ತಕ್ಕಂಥ ಗೊತ್ತಿರ್ತಕ್ಕಂಥ ವಿಚಾರ ಏನು, ಅಲ್ಲಿ ನಮ್ಮಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಮೇಲೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳೇನು ಅಂತಕ್ಕಂಥ ತಿಳ್ಕೊಬೇಕಾಗ್ತದೆ. ಅವ್ರವ್ರ ಧರ್ಮ, ಅವ್ರವರ ಧರ್ಮತ್ವ ಅವ್ರವ್ರಿಗೆ ಸೇರಿರ್ತಕ್ಕಂಥ, ಆದರೆ ನಮ್ಗೆ ಜನ್ಮ ಕೊಟ್ಟಕ್ಕಂಥ ತಂದೆ ತಾಯಿ, ಈ ದೇಶದ ಮಣ್ಣು, ಈ ಹಿಂದುತ್ವ ಇವೆಲ್ಲ ನಮ್ಮಲ್ಲಿ ಇರ್ಬೇಕಾ ಬೇಡವಾ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಆದ ಕಾರಣ ಏನು ಯುಗಾದಿ ಹಬ್ಬದ ದಿವಸ ನೀವೆಲ್ಲರೂ ಏನು ಸಂಭ್ರಮ ಆಚರಣೆ ಸಂಭ್ರಮ ಆಚರಣೆ ಮಾಡ್ತೀರಿ, ಅದೇ ರೀತಿ ತಾಲೂಕಲ್ಲಿ ತಮ್ಮ ತಮ್ಮ ಮನೆ ಮುಂದೆನೂ ಕೂಡ ರಂಗೋಲಿ ಬಿಡೋದ್ರ ಮುಖಾಂತರ ಏನು ನಾವು ಎಲ್ಲರೂ ಕೂಡ ವಿಜಯೋತ್ಸವ ಮಾಡ್ಕೊಂಡು ಬರ್ತಕ್ಕಂಥ ರಸ್ತೆಯಲ್ಲಿ ನಾವೆಲ್ಲರೂ ಕೂಡ ಅಲ್ಲಿ ಬರ್ತಕ್ಕಂಥವ್ರನ್ನೆಲ್ಲ ಸ್ವಾಗತ ಮಾಡಿ ಪ್ರೀತಿ ವಿಶ್ವಾಸದಿಂದ ನಾವು ಕೂಡ ಜೊತೆಲಿರ್ತೀವಿ ಅಂತಕ್ಕಂಥದ್ದನ್ನು ತೋರ್ಪಡಿಸ್ಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡಲಿಕ್ಕೆ ಬಯಸ್ತೀನಿ. ಇದರ ಜೊತೆಲಿ ಒಂದು ನವೀನ್ ಸಂಗಾತಿ ಏನಪ್ಪ ಅಂದರೆ, ಈ ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವು ಇಷ್ಟೊಂದು ಪ ಪತ್ರಿಕಾಗೋಷ್ಠಿ ಮಾಡಿ ಫ್ಲೆಕ್ಸ್ ಹೊಡಿಸಿ ಕಟೌಟ್ರುಗಳ್ನ ಕಟ್ಟಿ ನೀವು ಬನ್ನಿ ಬನ್ನಿ ಅಂತ ಕರೆಯೋದೈತಲ್ಲ, ಇದು ನಾನು ಒಬ್ಬಂಗೆ ಆಗ್ತಕ್ಕಂಥ ನೋವಲ್ಲ. ಇಡೀ ದೇಶದಲ್ಲಿರ್ತಕ್ಕಂಥ, ತಾಲೂಕಲ್ಲಿರ್ತಕ್ಕಂಥ, ಮನೆ ಮನೇಲಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದೂಗೂ ಕೂಡ ನೋವು. ಇದು ನಮ್ಮದು, ನಮ್ಮ ಭಾವನೆ, ನಮ್ಮ ನಮ್ಮ ದೇಶ, ನಮ್ಮ ರಾಷ್ಟ್ರ, ನಮ್ಮ ರಕ್ತನೇ ಹಿಂದೂ ಹಿಂದೂ ಅಂತ ಕೂಗ್ತಾ ಇರ್ತಕ್ಕಂಥ ಒಂದು ದೇಶ ಅಂತಕ್ಕಂಥದ್ರಲ್ಲಿ ನಾವು ಇಷ್ಟೊಂದು ಶೋಚನೀಯವಾಗಿ ಕರೆಯುವಂಥ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ. ಆದ ಕಾರಣ ಎಲ್ಲ ಹಿರಿಯರು, ಗುರಿ ಹಿರಿಯರು, ಎಲ್ಲ ಪಕ್ಷದ ಮುಖಂಡರುಗಳು, ನಾವು ಮೂವತ್ತೆರಡು ವಾರ್ಡ್ ಐತೆ ನಮ್ಮ ನಗರ ನೆಲಮಂಗಲ ಟೌನಲ್ಲಿ, Congress, J D S, B J ಪಿಯಿಂದಲೇ ಪಕ್ಷಾತೀತವಾಗಿ ತಮ್ಮ ತಮ್ಮ ಚುನಾವಣೆಯಲ್ಲಿ ತಮ್ಮ ತಮ್ಮ ಬಲ ಪ್ರದರ್ಶನ ಮಾಡೋಣ. ಈ ಒಂದು ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಬಂದು ಕೈ ಜೋಡಿಸ್ಬೇಕು, ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಈ ಕಾರ್ಯಕ್ರಮ ಪ್ರತಿಯೊಬ್ಬ ಹಿಂದೂ ಹಿಂದುತ್ವಕ್ಕೆ ಸೇರಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಆದ ಕಾರಣ ಕರೀಲಿ ಕರೆದಲ್ಲೇ ಇರಲಿ, ಆಹ್ವಾನ ಸಿಗಲಿ ಸಿಗದಲ್ಲೇ ಇರಲಿ, ಯಾರು ವಾಸ್ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ನಿಮ್ಮನ್ನು ಕಾಣ್ಗ ಕರೆದಲ್ಲೇ ಇದ್ದರೂ ಕೂಡ ಸ್ವಯಂ ಪ್ರೇರಿತವಾಗಿ ದ ಮನೆ ಮನೆ ಮಂದಿಲೆಲ್ಲ ಪೂಜೆ ಮಾಡಿ, ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಇಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಹಿಂದುತ್ವ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಒಳ್ಳೆಯದಾಗಲಿ ಅಂತಲೇ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಈ ವೇದಿಕೆದ ಕಾರ್ಯಕ್ರಮಕ್ಕೆ ಬಂದು ಅಲ್ಲಿ ಸಲ ಕೆಲವು ಸಲಹೆ ಸೂಚನೆಗಳು ಕೊಡ್ತಾರೆ. ಯಾಕೆಂದರೆ ನಮ್ಮ ತಾಲೂಕಲ್ಲಿ ಏನು ನಡೀತಿದೆ ಅಂತ ನನಗೆ ಮಾತ್ರ ಗೊತ್ತು, ಈ ದೇಶದಲ್ಲಿ ಏನು ನಡೀತಿದೆ ಅಂತ ಅಲ್ಲಿ ಬರೋರು ಗೊತ್ತು. ಆದ ಕಾರಣ ದೇಶದ ಆಗುಹೋಗುಗಳ ವಿಚಾರಗಳನ್ನ ಧುರೀಣರು ತಿಳಿದಿರ್ತಕ್ಕಂಥವ್ರು ಬಂದು ನಮ್ಮೆಲ್ಲರೂ ಕೂಡ ಸಲಹೆ ಸೂಚನೆ ಕೊಡೋಂಥ ಒಂದು ಅತ್ಯುತ್ತಮವಾದ ವೇದಿಕೆ ಅದು. ಎಲ್ಲರೂ ಕೂಡ ಪಕ್ಷಾತೀತವಾಗಿ ಎಲ್ಲ ಹಿರಿಯರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ನೆಲಮಂಗಲ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಿ ಭಾಳ ಪ್ರೀತಿಯಿಂದ ಹೃದಯಪೂರ್ವಕವಾಗಿ ತಮ್ಮೆಲ್ಲರನ್ನೂ ಕೂಡ ಆಹ್ವಾನ ಮಾಡಲಿಕ್ಕೆ ಕಾಯ್ತಾ ಇರ್ತೀವಿ. ಈ ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನೂ ಕೂಡ ನಿಮಗೋಸ್ಕರ ಅವತ್ತು ನೀವು ಬರ್ತಕ್ಕಂಥವ್ರಿಗೆ ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೀವಿ. ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನೀವು ಅಲ್ಲೇನು ತರೋದು ಬೇಡ, ನೀವೇನೂ ಕೊಡೋದು ಬೇಡ, ನೀವೆಲ್ಲರೂ ಕೂಡ ಜೊತೆಯಾಗಿ ಬಂದು ಅಲ್ಲಿ ಕೂತು ದೇಶ ರಾಷ್ಟ್ರನ ದೇಶ ಪ್ರೇಮನ ತೋರಿಸ್ಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ನಮಸ್ಕಾರ ಹೇಳಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ ನಿಮ್ಮೆಲ್ಲರೂ ಆಹ್ವಾನ ಮಾಡಲಿಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೆಯದಾಗಲಿ.